ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಸಾವು ಅಂತ ಅಲ್ಲ, ಸಾವು ಎಲ್ಲರಿಗೂ ಆಗ್ತಾ ಹೋಗಿದೆ. ಈಗ ಇದೇ ವಯಸ್ಸಿನ ಇನ್ನೂ ಎಷ್ಟೋ ಜನ ಸತ್ತಿದ್ದಾರೆ, ಅದನ್ನು ಹೇಳೋದಕ್ಕೆ ಸಮಸ್ಯೆ ಆಗಿಲ್ಲ. ಈಗ ಇವನು ದುರ್ಯೋಧನ ಮಗ ಲಕ್ಷ್ಮಣನನ್ನು ಕೊಂದಿದ್ದಾನೆ. ಅದು ಯಾವುದೂ ಮುಖ್ಯ ಆಗದೆ ಇದು ಯಾಕೆ ಮುಖ್ಯ ಆಯಿತು ಅಂತ ಅಂದರೆ, ಅಭಿಮನ್ಯು ಅವನ ಅರ್ಜುನನ ಮಗ ಅನ್ನುವ ಕಾರಣಕ್ಕಾಗಿ ಅಲ್ಲ ಸತ್ತಿದ್ದಾನೆ, ಆದರೆ ಶೋಭೆ ಅವನದ್ದೇ ಅಲ್ಲಿ ಅಂತ. ಹೇಗೆ ಅಂದರೆ, ಹಲವು ಬೇಟೆಗಾರರು ಸೇರಿ ಒಂದು ಕಾಡಾನೆಯನ್ನು ಕೊಂದಂತಾಗಿತ್ತು ಅಂತ. ಅವನು ಕೊಂದಿದ್ದು 10,000 ಮಹಾವೀರರನ್ನ ಅಂತ, ಪದಾತಿಗಳನ್ನ ಅಂತಲ್ಲ, ಅಷ್ಟು ಜನರನ್ನ ಕೊಂದಿದ್ದ ಬೆಳಗ್ಗೆಯಿಂದ ಅಷ್ಟೊತ್ತಿನವರೆಗೆ. ಹಾಗಾಗಿ ಕೃಷ್ಣ ಮತ್ತು ಅರ್ಜುನ ಇಬ್ಬರಿಗೆ ಸಮನಾಗಿದ್ದಾನೆ ಅವನು ಅಂತ, ಇಬ್ಬರಿಗೆ ಸಮನಾಗಿ ಕಾಣಿಸ್ಕೊಂಡಿದ್ದಾನೆ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮ್ಮೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಾವು ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದಲ್ಲಿ ಚಕ್ರವ್ಯೂಹದ ಒಂದು ಪ್ರಸಂಗ, ಅದು 13ನೇ ದಿನದ ಪ್ರಸಂಗ. ತಮ್ಮ ಅತ್ಯಂತ ದೊಡ್ಡ ವೀರ ಅಭಿಮನ್ಯುವನ್ನು, ಚಿಕ್ಕ ವಯಸ್ಸಿನ ವ್ಯಕ್ತಿ ಅಭಿಮನ್ಯುವನ್ನು ಕಳ್ಕೊಳ್ತಾರೆ. ಆ ಒಂದು ಪ್ರಸಂಗವನ್ನು ನೋಡಿದ್ವಿ. ಸೊ ಈತ ಹೊಡೆದದ್ದು ದುಶ್ಯಾಸನ ಮಗ.
ದುಶ್ಯಾಸನನ ಮಗ.
ಓಕೆ, ಆತನ ಹೆಸರಿಲ್ಲ,
ಇಲ್ಲ, ದುಶ್ಯಾಸನೆ ಅಂತ ಅಷ್ಟೇ ಹೇಳ್ಕೊಂಡ್ ಬಂದಿದ್ದಾರೆ.
ದುಶ್ಯಾಸನ ಅಂತ ಹೇಳ್ತಾರೆ. ಮುಂಚೆ ಒಂದ್ಸಲ ಬಂದು ಹೋಗಿದ್ ನಾವು ಅವನೇನ.
ಒಂದ್ಸಲ ಇವನ ಹತ್ರ ಸೋತ್ ಹೋಗಿರ್ತಾನೆ,
ಸೊ ಇಲ್ಲಿ ಏನಾಗಿದೆ ಅಂತ ಸರ್ ಕೊನೆಗೆ ಹೇಳಿದ್ರು ಅಂದರೆ, ಇಬ್ಬರೂ ಬೀಳ್ತಾರೆ, ಆದರೆ ಒಂದು ಕ್ಷಣ ಲೇಟಾಗಿ ಮೇಲೆ ಹೇಳ್ತಾನೆ ಯಾರು? ಅಭಿಮನ್ಯು. ಯಾಕೆಂದ್ರೆ ಅವನು ಬೆಳಗ್ಗೆಯಿಂದ ಹೋರಾಡ್ತಾ ಇದ್ದಾನೆ. ಈಗ ತಾನೇ ಬಂದಿರುವಂಥ ದುಶ್ಯಾಸನ ಮಗ ಸ್ವಲ್ಪ ಬೇಗ ಮೇಲೆದ್ದು ಅವನು ಏಳಕ್ಕಿಂತ ಮುಂಚೆ ಅವನ ತಲೆಗೆ ಗದೆಯಿಂದ ಹೊಡೆದು ಅಲ್ಲಿಗೆ
ಮುಗಿಯತ್ತೆ. ಅಂದರೆ ಅಲ್ಲಿ ಆ ತಲೆಯಿಂದ ಹೊಡೆದು ಅನ್ನುವಾಗ ಅವನು ಎದ್ದು ನಿಂತಿದ್ದಾನೆ. ಅವನು ಹೇಳ್ತಾ ಇರುವಾಗ ಯಾವಾಗಲೂ ಇವನಿಗೇನು ಒಂದು ಹೇಳ್ತಾ ಇರುವ ಹಂತ ಇದೆಯಲ್ಲ, ಅದು ಯಾರಿಗೂ ಇದು ಮಾಡ್ಕೊಳಕ್ಕಾಗಲ್ಲ.
ಹ್ಮ್ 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 ಹೌದು
ಅವು ಸುಮ್ಮನೆ ನೂಕಿದ್ರು ಕೆಳಗೆ ಬಿದ್ದೋಗೋ ಥರ ಇರುತ್ತೆ ಹೇಳುವಾಗ ಅಲ್ವಾ.
ಹೌದು ಹೌದು ಹೌದು
ದೇಹಕ್ಕೊಂದು ಸ್ಥಿತಿ ಇರಲ್ಲ, ಬ್ಯಾಲೆನ್ಸ್ ಇರಲ್ಲ.
ಹೌದು, ಬ್ಯಾಲೆನ್ಸ್ ಇರಲ್ಲ ಅವಾಗ. ಹೌದು,
ಆ ಸಮಯದಲ್ಲಿ ಅವನು ಹೊಡೆದಿದ್ದು ತಲೆಗೇನೆ ಅಂತ. ಹಾಗಾಗಿ ಅಂದರೆ ಅದು ಇದೂ ಅಲ್ಲ, ಸೋಲಿಸಿ ಸಾಯಿಸಿದ್ದು ಕೂಡ ಆಗಲಿಲ್ಲ ಅಂತ.
ಅಲ್ಲ, ಹೌದು. ಹ್ಮ್
ಅಂದರೆ ಈಗ ಅವನು ಬಹಳ ಶಕ್ತಿಶಾಲಿಯಾಗಿ ಸಮರ್ಥನಾಗಿ ಕೊಂದ ಅಂತ ಕೂಡ ಆಗಲೇ ಇಲ್ಲ ಅದು ಅಂತ.
ಹ್ಮ್ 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 ಹ್ಮ್
ಸಾಧಾರಣ ಇಂಥ ಸಮಯ ಹೇಗಿರುತ್ತೆ ಅಂತ ಅಂದರೆ, ಇಬ್ಬರೂ ಬಿದ್ದರೆ ಇಬ್ಬರು ಏಳೋ ತನಕ ಕಾದು ಮತ್ತು ಮುಂದುವರಿಸ್ತಾರೆ.
ಹ್ಮ್ ಹ್ಮ್ ಹೌದು,
ಅವು ಯಾವುದೂ ಇಲ್ಲೇ ಆಗಲೇ ಇಲ್ಲ ಅಂತ.
ಎಕ್ಸಾಕ್ಟ್ಲಿ. ನಾವೀಗ ಮಾಡರ್ನ್ ಬಾಕ್ಸಿಂಗಲ್ಲಿ ನೋಡಿದ್ರು ಕೂಡ 7 ಸೆಕೆಂಡ್ ಟೈಮ್ ಕೊಡ್ತಾರೆ ಬಿದ್ದವ್ರಿಗೆ.
ಹೌದು ಹೌದು
ಅದಾದಮೇಲೆ ಮತ್ತೆ ಹೋರಾಟ ಶುರು ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಹೌದು ಹೌದು, ಅದು ಯಾವುದೂ ಆಗಲಿಲ್ಲ ಇಲ್ಲಿ.
ಹ್ಞೂ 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 ಬಟ್ ಯೂಶ್ವಲಿ ಹಂಗೆ ಆಗುತ್ತಲ್ವ? ಅಂದರೆ ಮಹಾಭಾರತದಲ್ಲೂ ಕೂಡ.
ಹಾಂ, ಆಗತ್ತೆ, ಸಾಕಷ್ಟು ಸಲ ಆಗತ್ತೆ ಅದು.
ಹ್ಞೂ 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 ಸಾಕಷ್ಟು ಸಲ ಆಗಿದೆ ಕೂಡ. ಹ್ಞೂ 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 ಓಕೆ.
ಆಗಿದೆ ಕೂಡ. ಹೀಗೆ ಏವಂ ವಿನಿಹತೋ ರಾಜನ್ ಏಕೋ ಬಹುಭಿರಾಹವೇ ಅಂತ ಸಂಜಯ ಹೇಳುತ್ತಾನೆ.
ಹ್ಞೂ
ಒಬ್ಬನನ್ನು ಹಲವರು ಸೇರಿ ಹೀಗೆ ಕೊಂದರು ಅಂತ ಮುಗಿಸ್ತಾನೆ ಆ ಮಾತನ್ನು.
ಹ್ಞೂ ಹ್ಞೂ ಹ್ಞೂ
ಈ ಅಭಿಮನ್ಯುವಿನ ಈ ಘಟ್ಟ ಇದೆಯಲ್ಲ, ಇದನ್ನು ಹೇಳುವಾಗ ಹಿಂದಿನ ಸಂಚಿಕೆಯಲ್ಲಿ ನಾವು ಕೂಡ ಮೌನವಾಗಿಬಿಟ್ವಿ.
ಹ್ಞೂ
ಅಂದರೆ ನಾವು ಟಕ್ಕಂತ ಸಂಚಿಕೆ ಎಪಿಸೋಡ್ ನಿಲ್ಲಿಸ್ಬಿಟ್ವಿ ನಾವು.
ಹ್ಞೂ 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 ಹ್ಞೂ
ಯಾಕೆಂದರೆ ಮುಂದುವರ್ಸೋದಕ್ಕೆ ನಮಗೂ ಸಾಧ್ಯ ಇರಲಿಲ್ಲ ಅನ್ನೋ ಥರ ಇತ್ತು ಅಂತ.
ಹೌದು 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 ಹೌದು.
ಇದು ಸಂಜಯನಿಗೆ ಕೂಡ ಆಗುತ್ತೆ.
ಹ್ಞೂ
ಇದು ಹೇಗೆ ಅಂತ ಅಂದರೆ, ಇದೆಲ್ಲ ಆಗಿ ದ್ರೋಣರ ಮರಣ ಆದ ಮೇಲೆ ಅವನು ಹೋಗಿ ಕತೆ ಹೇಳ್ತಾ ಇರೋದು ಧೃತರಾಷ್ಟ್ರನಿಗೆ, ಘಟನೆಯನ್ನು ವಿವರಿಸ್ತಾ ಇರೋದಲ್ಲ.
ಹ್ಞೂ ಹ್ಞೂ
ಆಗ ಈ ಅಭಿಮನ್ಯುವಿನ ಘಟನೆಯನ್ನು ಅವನು ವಿಸ್ತಾರವಾಗಿ ಹೇಳೋದೇ ಇಲ್ಲ, ಅವನು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತಾನೆ.
ಹ್ಞೂ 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 ಹ್ಞೂ
13ನೇ ದಿವಸ Chakravyuha ರಚನೆ ಆಗಿತ್ತು, ಅಭಿಮನ್ಯು ಒಬ್ಬನಿಗೆ ಒಳಗೆ ಬರೋದಕ್ಕೆ ಸಾಧ್ಯ ಆಯಿತು, ಅವನನ್ನು ಎಲ್ಲ ಸೇರ್ಕೊಂಡ್ರು ಅಂತ ಮುಗಿಸ್ಬಿಡ್ತಾನೆ ಒಂದೋ ಎರಡೋ ಶ್ಲೋಕದಲ್ಲಿ.
ಹ್ಞೂ ಹ್ಞೂ
ಧೃತರಾಷ್ಟ್ರ ಕೇಳ್ತಾನೆ, ವಿಸ್ತಾರವಾಗಿ ಹೇಳು, ಅದು ಹೆಂಗೆ ಸಾಧ್ಯ ಆಯಿತು ಅಂತ ವಿಸ್ತಾರವಾಗಿ ಹೇಳು ಅಂತ ಅಂದಾಗ ವಿಸ್ತಾರವಾಗಿ ಹೇಳ್ತಾನೆ ಸಂಜಯ.
ಹ್ಞೂ ಹ್ಞೂ ಹ್ಞೂ
ಬೇರೆದೆಲ್ಲವನ್ನು ಅವನು ಎಲ್ಲವನ್ನೂ ವಿಸ್ತಾರವಾಗಿ ಹೇಳಿದ್ದಾನೆ, ಎಲ್ಲರ ಬಗ್ಗೆನೂ ಅವನೇನು ಅದು ಇದು ಮಾಡ್ಕೊಂಡಿಲ್ಲ. ಆದರೆ ಅಭಿಮನ್ಯುವಿನ ಈ ಸಾವನ್ನು ಮಾತ್ರ ಅವನಿಗೂ ಹೇಳೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ಕಾಣಿಸುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಧೃತರಾಷ್ಟ್ರ ಹೇಳು ಅಂತ ಹೇಳಿದಾಗ ಹೇಳ್ತಾನೆ, ಅದೂ ಅವನ ಆ ನಡ್ಸ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರುವಾಗ ಮಧ್ಯದಲ್ಲಿ ಎರಡು ಸಲ ಮತ್ತೆ ಧೃತರಾಷ್ಟ್ರ ವಿಸ್ತಾರವಾಗಿ ಹೇಳು, ವಿಸ್ತಾರವಾಗಿ ಹೇಳು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಅಂದರೆ ಅಲ್ಲಿಯೂ ಸಂಜಯನಿಗೆ ಮುಂದುವರ್ಸೋದಕ್ಕಾಗದೆ ಸಂಕ್ಷೇಪ ಮಾಡುವಂಥ ಪ್ರಯತ್ನ ಮಾಡ್ತಾನೆ ಅನ್ನೋದು ಕಾಣಿಸ್ಕೊಳ್ಳುತ್ತೆ ಅಂತ.
ಕರೆಕ್ಟ್.
ಇಲ್ಲಿ ಇದು ಬಹಳ ಚೆನ್ನಾಗಿದೆ. ಇದು ಸಂಜಯ ಅನ್ನೋದು ಒಂದಾದರೆ ವ್ಯಾಸರಿಗೆ ಕೂಡ ಹಾಗಾಗಿದೆ ಅಂತ ಅರ್ಥ.
ಹ್ಞೂ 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 ಹ್ಞೂ
ಈಗ ವ್ಯಾಸರಲ್ವ ಇದನ್ನು ಬರೀತಾ ಇರೋದು, ಬರೀತಾ ಇರುವ ವ್ಯಾಸರಿಗೂ ಕೂಡ ಈ ಘಟ್ಟವನ್ನ ಹೇಗೆ ನಡೀತೋ ಹಾಗೆ ಹೇಳೋದಕ್ಕೆ ಸಾಧ್ಯ ಆಗಿಲ್ಲ ಅಂತ.
ಹ್ಞೂ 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 ಹ್ಞೂ
ಕವಿ ಕೂಡ ಇಲ್ಲಿ ಅಂದರೆ ಮೌನಿಯಾಗುವಂತಹ ಇದು ಬಂದಿತ್ತು ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಇರೋದೇನು, ಸಾವು ಅಂತ ಅಲ್ಲ, ಸಾವು ಎಲ್ಲರಿಗೂ ಆಗ್ತಾ ಹೋಗಿದೆ.
ಹ್ಞೂ ಹ್ಞೂ
ಈಗ ಇದೇ ವಯಸ್ಸಿನ ಇನ್ನೂ ಎಷ್ಟೋ ಜನ ಸತ್ತಿದ್ದಾರೆ, ಅದನ್ನು ಹೇಳೋದಕ್ಕೆ ಸಮಸ್ಯೆ ಆಗಿಲ್ಲ.
ಹ್ಞೂ ಹ್ಞೂ
ಈಗ ಇವನು ದುರ್ಯೋಧನ ಮಗ ಲಕ್ಷ್ಮಣನನ್ನು ಕೊಂದಿದ್ದಾನೆ, ಅದು ಯಾವುದೂ ಮುಖ್ಯ ಆಗದೆ ಇದು ಯಾಕೆ ಮುಖ್ಯ ಆಯಿತು ಅಂತ ಅಂದರೆ, ಅಭಿಮನ್ಯು ಅವನ ಅರ್ಜುನನ ಮಗ ಅನ್ನುವ ಕಾರಣಕ್ಕಾಗಿ ಅಲ್ಲ, ಆದರೆ ಅಲ್ಲಿ ನಡೆದ ಘಟನೆ, ಬೆಳಗ್ಗೆಯಿಂದ ಒಬ್ಬ ಇಷ್ಟು ಹೋರಾಟ ಮಾಡಿದ ಮೇಲೆ ಹತ್ತಾರು ತರಹದಲ್ಲಿ ವಂಚಿಸಿಬಿಟ್ರಲ್ಲ ಅವನ್ನ ಅಂತ.
ಹ್ಞೂ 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 ಹ್ಞೂ
ಈಗ 6 ಜನ ಮಹಾ ರಥರು ಒಂದು ಸಲ ಅಲ್ವಲ್ಲ ಅಂತ, ಒಂದೇ ಸಲ ಅವನ ಬಾಣ, ಕುದುರೆ, ಸಾರಥಿ ಎಲ್ಲವನ್ನ ತುಂಡರಿಸಿದ್ರು. ಅವನು ಖಡ್ಗ ಇದನ್ನು ಹಿಡ್ಕೊಂಡ್ರೆ ಮತ್ತೆ ಆ ಎಲ್ಲರೂ ಸೇರಿ ಅದನ್ನು ತುಂಡರಿಸಿದ್ರು. ಚಕ್ರ ಹಿಡ್ಕೊಂಡ್ರೆ ಎಲ್ಲರೂ ಸೇರಿ ಯಾರಾದ್ರೂ ಒಬ್ಬರು ಯುದ್ಧ ಮಾಡ್ಬೇಕಿತ್ತಲ್ವಾ ಅಂತ, ಅದು ಆಯ್ತು. ಚಕ್ರ ಆದಮೇಲೆ ಗದೆ ಇಟ್ಕೊಂಡ್ರು ಕೂಡ ಅದೇ ಅಂತ, ಅಲ್ಲೂ ಕೂಡ ಗದೆ ಇಟ್ಕೊಂಡಾಗ ಹೇಳೋದಕ್ಕಿಂತ ಮೊದಲೇ ಹೊಡೆದು ಹಾಕದ ಅಂತ ಬಂದಾಗ ಈ ಅಂಶಗಳಿವೆಯಲ್ಲ. ಮತ್ತೆ ಬೆಳಿಗ್ಗೆಯಿಂದ ಮಾಡಿರೋದಿದೆಯಲ್ಲ, ಒಬ್ಬನ ಒಳಗೆ ಹಾಕೊಂಡು ಮಾಡಿದ್ದು ಅಂತ, ಹಿಂದಿರುಗೋದಕ್ಕೊಂದು ಅವಕಾಶವೂ ಇಲ್ಲದೆ ಮಾಡಿದ್ದು ಅನ್ನೋದಿದೆಯಲ್ಲ. ಹಾಗಾಗಿ ಇಡೀ 13ನೇ ದಿನದ ಯುದ್ಧ ಅನ್ನೋದೇ ಕೇಳಿದ ಎಲ್ಲರಿಗೂ ಕೂಡ ಬಹಳ ಅನ್ಯಾಯ ಅಂತ ಅನ್ನಿಸಿಬಿಡ್ತು ಅಂತ. ಹಾಗಾಗಿ ಅಭಿಮನ್ಯುವನ್ನು ಕೊಂದರು ಅನ್ನೋದು ತಪ್ಪಾಗಿ ಕಾಣಿಸಿದ್ದಲ್ಲ. ಯುದ್ಧಕ್ಕೆ ಬಂದಿದ್ದಾನೆ, ಕೊಲ್ಲೋದು ಏನು ಮಾಡೋಕ್ಕಾಗಲ್ಲ. ಅವನು ಯಾರು ಬೇಕಾದ್ರೂ ಆಗಲಿ, ಸಣ್ಣವನೋ ದೊಡ್ಡವನೋ ಮುದುಕನೋ ಕಿರಿಯನೋ ಸಂಬಂಧ ಇಲ್ಲ, ನೀನು ಬಂದಾಯ್ತಲ್ವಾ ಅಂತ ಅಲ್ವಾ. ಆದರೆ 13ನೇ ಇಡೀ ದಿನ ನಡೆದ ಕ್ರಮ ಇದೆಯಲ್ಲ, ಅದು ಸರಿಯಾಗಲಿಲ್ಲ ಅಂತ. ಹಾಗಾಗಿ ಅಭಿಮನ್ಯುವಿನ ಸಾವು ಬಹಳ ಕಾಡಿತು. ಜಗತ್ತನ್ನ, ಜನರನ್ನ, ಓದಿದವ್ರನ್ನ ಕಾಡಿದ್ದು ಮಾತ್ರ ಅಲ್ಲ, ಹೇಳೋದಕ್ಕೂ ಹೊರಟ ವ್ಯಾಸರನ್ನೂ ಕಾಡಿತು ಅನ್ನೋದು ಗೊತ್ತಾಗತ್ತೆ.
ಸೊ ನಾವು ಹೇಳಕ್ ಹೊರಟ ನಮ್ಮನ್ನು ಕೂಡ ಅದು ಒಂದು ಸ್ವಲ್ಪ ವಿಫಲಗೊಳಿಸ್ತು. ಅದ್ರ ಜೊತೆಗೆ ಅನ್ನೊಂದು ಸಂಜಯನ ಒಂದು ನೋಡಿದ್ರೆ ಕೆಲವೊಂದು ಘಟನೆಗಳನ್ನ ನಾವು ರೀವಿಸಿಟ್ ಮಾಡೋಕೆ ಇಷ್ಟಪಡಲ್ಲ.
ಹೌದು
ಅಲ್ವಾ? ಕೆಲವೊಂದು ಘಟನೆಗಳನ್ನ ನಾವಂದ್ರೆ ಅದನ್ನ ಆಗಿದೆ, ಒಂದು ಕಹಿ ಘಟನೆ ಆಗಿದೆ, ಅದನ್ನ ಹೇಳಕ್ಕಾಗ್ಲಿ ಅದನ್ನ ಕೇಳಕ್ಕಾಗ್ಲಿ ಅದನ್ನೇನೋ ಅದನ್ನ ಸೈಡಿಗೆ ತಳ್ಳುವಂತ ಪ್ರಯತ್ನವನ್ನು ಮಾಡ್ತೀವಿ. ಬಹುಶಃ ಸಂಜಯ್ ಆ ಥರ ಮಾಡ್ತಾರೆ, ಅವನಿಗೂ ಹೇಳಕ್ ಇಷ್ಟ ಇಲ್ಲ.
ಇಲ್ಲ, ಹೇಳಕ್ ಇಷ್ಟ ಇಲ್ಲ, ಹೇಳಕ್ ಆಗ್ತಾ ಇಲ್ಲ ಅಂತಲೇನೆ. ಇಷ್ಟ ಇಲ್ಲ ಅಂತ ಮಾತ್ರ ಅಲ್ಲ, ಅವನಿಗೆ ಹೇಳಕ್ ಆಗ್ತಾ ಇಲ್ಲ ಅಂತಲೇ ಅರ್ಥ ಹಾಗಾಗಿ ಅವನು ನೀವು ಹೇಳಿರೋ ಶಬ್ದ ಸರಿ ಇದೆ, ರಿವಿಸಿಟ್ ಅಂತ.
ಕರೆಕ್ಟ್ ಕರೆಕ್ಟ್.
ನೋಡ್ಬಿಟ್ಟಿದ್ದಾನೆ ಸಂಜಯ, ಅದನ್ನ ಕಣ್ಣಾರೆ ನೋಡಿದಾನೆ ಅವನು. ಹಾಗಾಗಿ ಮತ್ತೊಂದ್ಸಲ ಅವ್ನು ನೆನಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅನಿಸಿದೆ ಅವನಿಗೆ ಅಂತ
Yes sir.
ಹೇಳ್ತಾನೆ ಅವನು, ಕ್ಷೋಭಯಿತ್ವಾ ಚಮೂಂ ಸರ್ವಾಂ ನಲಿನೀಮಿವ ಕುಂಜರಹ ಅಂತ. ಈಗ ಈ ಆನೆ ನೀರು ಕುಡಿಯೋದಕ್ಕೆ ಅಂತ ಕೆರೆಗಿಳಿಯತ್ತೆ, ಕೆರೆಗಿಳಿದಾಗ ಅಲ್ಲಿ ಕಮಲಗಳು ಅರಳಿರುತ್ತಲ್ಲ, ಅದು ಕಮಲಗಳನ್ನೆಲ್ಲ ಕಿತ್ತಾಕತ್ತಂತೆ. ಅದಕ್ಕೊಂದು ಆಟ ಅದು. ಅದು ನೀರೊಳಗಿಳಿದು ಅಲ್ಲಿ ಕೆಸರೆಲ್ಲ ಮೈ ಮೇಲೆ ಹಾಕ್ಕೊಂಡು ಅಲ್ಲಿರೋದನ್ನೆಲ್ಲ ಕಿತ್ ಕಿತ್ ಎಸೆದು ಎಲ್ಲ ಮಾಡತ್ತೆ ಅದು. ಹಾಗಿತ್ತು ಅಂತ ಹೇಳ್ತಾನೆ ಸಂಜಯ. ಅಂದ್ರೆ ಇವನು ಒಂದು ಆನೆ, ಉಳಿದವರೆಲ್ಲ ಕಮಲದಂತೆ ಅಂತ. ಅಂದ್ರೆ ಕಮಲ ಅಂದ್ರೆ ಅಲ್ಲಿ ಪಾಸಿಟಿವ್ ಆಗಿ ತಗೊಳ್ಳೋದಲ್ಲ, ಆನೆ ಮತ್ತು ಕಮಲ ಎರಡನ್ನ ಅಕ್ಕಪಕ್ಕ ನಿಲ್ಸಿದ್ರೆ ಶಕ್ತಿ, ಸಾಮರ್ಥ್ಯ, ಬಲ ಅನ್ನೋದಕ್ಕೆ ಏನು ಹೋಲಿಕೆ ತರ್ಬೋದು ಅದಕ್ಕೆ?
ಕರೆಕ್ಟ್.
ಆನೆ ಎದುರಿಗೆ ಮರಿ ಆನೆ ಇತ್ತು ಅಂತಂದ್ರೆ, ಇನ್ಯಾವುದೋ ಪ್ರಾಣಿ ಇತ್ತು ಅಂತಂದ್ರೆ, ಅದಕ್ಕೆ ಒಂದು ಕಮಲ, ಅದರಲ್ಲೂ ಏನು ಅಂದ್ರೆ ಒಂದು ಗಿಡ ಕೀಳೋದು ಕಷ್ಟ ಆಗ್ಬೋದು ನಮಗೆ, ಕಮಲ ಕೀಳೋದು ಕಷ್ಟ ಅಲ್ಲ. ಒಂದೊಂದು ಕೆಸರಲ್ಲಿರುತ್ತೆ, ಹೀಗೆ ಎಳೆದ್ರೆ ಮೇಲೆ ಬಂದು ಬಿಡತ್ತೆ. ಕಮಲದ ನಾಳ ಇದೆಯಲ್ಲ, ಅದು ಬಹಳ ಮೃದು, ಹಿಂಗಂದ್ರೆ ಮುರಿದೋಗತ್ತೆ. ಹಾಗಾಗಿ ಶಕ್ತಿ ಬಲ ಅಂತ ತಗೊಂಡ್ರೆ ಅದೊಂದು ಬಳ್ಳಿಗಿಂತಲೂ ಕಮಲ ದುರ್ಬಲ.
ಹಾಗಿತ್ತು ಅಂತ ಹೇಳ್ತಾನೆ. ಹಾಗೆ ಕ್ಷೋಭಯಿತ್ವ ಅಂತ ಒಂದು ಸರೋವರಕ್ಕೆ ನುಗ್ಗಿ, ತಾವರೆಗಳು ಅರಳಿದ ಸರೋವರಕ್ಕೆ ಒಂದು ಆನೆ ನುಗ್ಗಿ ಒಂದು ಎಲ್ಲವನ್ನ ಕಿತ್ತು ಅದನ್ನು ಕ್ಷೋಭೆಗೊಳಿಸಿಬಿಡತ್ತಲ್ಲ, ಆ ತರಹ ಆಗಿತ್ತು ಇವನು ಸತ್ರು ಅಂತ. ಅಂದರೆ ಸುಲಭದ್ದೇನೂ ಆಗಿರಲಿಲ್ಲ ಅವರಿಗೆ ಅಂತ. ಅಶೋಭತ ಹತೋ ವೀರೋ ವ್ಯಾಧೈರ್ ವನಗಜೋ ಯಥಾ ಅಂತ. ಇಷ್ಟಾದರೂ ಅವನೇ ಶೋಭಿಸಿದ ಅಂತ ಹೇಳ್ತಾನೆ ಸಂಜಯ. ಸತ್ತಿದಾನೆ, ಆದರೆ ಶೋಭೆ ಅವನದ್ದೇ ಅಲ್ಲಿ ಅಂತ. ಹೇಗೆ ಅಂದರೆ ಹಲವು ಬೇಟೆಗಾರರು ಸೇರಿ ಒಂದು ಕಾಡಾನೆಯನ್ನು ಕೊಂದಂತಾಗಿತ್ತು ಅಂತ. ಅದನ್ನ ಖೆಡ್ಡ ನಿರ್ಮಾಣ ಮಾಡಿಕೊಂಡು ಕೊಲ್ತಾರಲ್ಲ, ಆನೆಯನ್ನು ಕೊಲ್ಲೋದಕ್ಕಾಗೋದಿಲ್ಲ. ಪಳಗಿಸಿದ ಆನೆ ಸುಮ್ಮನೆ ಇರುತ್ತೆ, ಆದರೆ ಕಾಡಿನ ಆನೆ ಬಹಳ ಸ್ಟ್ರಾಂಗ್ ಆಗಿರುತ್ತೆ. ಒಬ್ರಿಗಾಗಿಲ್ಲ ಅಡಗಿಕೊಳ್ತಾರೆ. ಬೇಟೆಗಾರರು ಆನೆ ಹಿಡಿಯುವಾಗ ಅದು ಎದರ ಎದರ ಅಲ್ಲ, ಅದು ಮೋಸವೇ. ಅದು ಆನೆಗೆ ಮೋಸ ಮಾಡದೇ ಇದ್ರೆ ಅದನ್ನು ಹಿಡಿಯೋದಕ್ಕಾಗೋದೇ ಇಲ್ಲ ಅಂತ. ಆ ಕೆಡ್ಡ ಅಂತಲೇ ಇದೆಯಲ್ಲ ಅದು, ಅದನ್ನು ಹೇಳ್ತಾನೆ ಅವನು, ಹಲವು ಬೇಟೆಗಾರರು ಸೇರಿ ಒಂದು ಆನೆಯನ್ನು ಕೊಂದಂತೆ ಅಂತ. ಅಂದರೆ ಅಲ್ಲೂ ಅವನೇ ಮೋಸ ನಡೆದಿದೆ ಅನ್ನೋದನ್ನೇ ಸಂಜಯ ಹೇಳ್ತಾ ಇರೋದು. ಹಾಗೆ ಬಿದ್ದ ಅವನನ್ನ ನಿನ್ನವರು ಸುತ್ತುವರಿದರು ಅಂತ ಹೇಳ್ತಾನೆ. ತಂತಥಾ ಪತಿತಂ ಶೂರಂ ತಾವಕ ಪರ್ಯವಾರಯನ್ ಅಂತ ಸುತ್ತುವರೆದರು ಅವರು. ಹೇಗೆ ಅವನು ಶಾಂತವಾಗಿ ಮಲಗಿದ್ದ ಅಂತ ಅಂದರೆ, ಈ ಕಾಡ್ಗಿಚ್ಚು ಬರುತ್ತಲ್ಲ, ಕಾಡ್ಗಿಚ್ಚು ಕಾಡನ್ನು ಸುಡ್ತಾ ಹೋಗುತ್ತಲ್ಲ, ಇಡೀ ಕಾಡನ್ನು ಸುಟ್ಟು ಅದು ಎಲ್ಲ ಸುಟ್ಟೋದ ಮೇಲೆ ತಣ್ಣಗಾಗಿ ಬೂದಿ ಥರ ಆಗಿ ಬಿದ್ದಿರುತ್ತಲ್ಲ, ಹಾಗೆ ಕಾಣಿಸ್ತು ಅವನು ಬಿದ್ದಿದ್ದು ಅಂತ ಹೇಳ್ತಾನೆ. ಆಗಲೂ ಬಿದ್ದಾಗಲೂ ಅವನ ಮುಖದಲ್ಲಿ ಕಾಂತಿ ಇತ್ತಂತೆ, ಪೂರ್ಣಚಂದ್ರನ ಕಾಂತಿ ಇತ್ತಂತೆ ಅವನ ಮುಖದಲ್ಲಿ. ಅಂದರೆ ಈ ಶವಗಳ ಬಗ್ಗೆ ಯಾವಾಗಲೂ ಹೇಳ್ತಾರೆ, ಸಾವಿನ ಕ್ಷಣದಲ್ಲಿ ತುಂಬ ನೋವು ತಿಂದರೆ ಮುಖ ಅನ್ನೋದು ಆ ನೋವನ್ನು ಪ್ರತಿಫಲಿಸಿರುತ್ತೆ. ಕೆಲವು ಶವಗಳನ್ನು ನೋಡಿದಾಗ ಮುಖದಲ್ಲಿ ಒಂದು ಪ್ರಸನ್ನತೆ ಇರುತ್ತೆ. ಸಾವು ಅನ್ನೋದು ಬಹಳ ನೋವು ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಾಗೋದು ಒಂದೇ ಸಲ, ಗೊತ್ತಾದ್ಮೇಲೆ ಹೇಳೋಕೆ ನಾವಿರಲ್ಲ. ಅದಕ್ಕೆ ಮಾರಣಾಂತಿಕ ಅಂತ ಎಲ್ಲ ಬಳಸ್ತಾರಲ್ಲ, ಮಾರಣಾಂತಿಕ ಪೆಟ್ಟು, ಮಾರಣಾಂತಿಕ ನೋವು ಅಂತ, ಅದು ಬಹಳ ನೋವಾಗತ್ತೆ ಅಂತ ಹೇಳ್ತಾರೆ. ಆದರೆ ಕೆಲವರು ಸಾಯುವಾಗ ಅವರ ಮುಖದಿಂದ ಹಿಡಿದು ಇಡೀ ದೇಹದಲ್ಲಿ ಏನೂ ವ್ಯತ್ಯಾಸ ಆಗಿರಲ್ಲ, ಮುಖ ನಗ್ತಾನೆ ಇದ್ದಿರತ್ತೆ. ಅಂದರೆ ಆ ಕೊನೆ ಕ್ಷಣದಲ್ಲಿ ಒಂದು ನೋವಾಗಿಲ್ಲ ಅಂತ ಅರ್ಥ ಅಂತ. ಅವನು ಹಾಗೆ ಕಾಣಿಸ್ತಾ ಇದ್ದ ಮುಖದಲ್ಲಿ. ಅವನ ಕೂದಲು ಕಾಕಪಕ್ಷಧರ ಅಂತ ಹೇಳ್ತಾನೆ. ಆಗ ಈ ಈ ಯೌವನಾವಸ್ಥೆ ಬರೋದಕ್ಕಿಂತ ಮೊದಲು ಕೂದಲನ್ನು ಇಲ್ಲಿ ಕಟ್ಕೋತಾ ಇದ್ರು ಒಂಥರ, ಈ ಮಕ್ಕಳನ್ನೆಲ್ಲ ಕೂದಲು ಕಟ್ತೀವಲ್ಲ ಆ ಥರ. ಆ ಕೂದಲು ಬಂದು ಅವನ ಒಂದು ಕಣ್ಣನ್ನು ಮುಚ್ಚಿತ್ತಂತೆ ಈಗ ಬಿದ್ಕೊಂಡಾಗ. ಅಷ್ಟು ವರ್ಣನೆ ಮಾಡ್ತಾನೆ ಸಂಜಯ. ಅವನು ಬಿದ್ದಿದ್ದನ್ನು ನೋಡಿ ನಿನ್ನವರಿಗೆ ಬಹಳ ಸಂತೋಷ ಆಯಿತು, ಸಿಂಹನಾದ ಮಾಡಿದರು ಅಂತ ಹೇಳ್ತಾನೆ.
ಈಗ ಭೀಷ್ಮ ಸತ್ತಾಗ ಅಲ್ಲ, ಭೀಷ್ಮ ಬಿದ್ದಾಗ ಸಾಯಲಿಲ್ವಲ್ಲ, ಗೆದ್ವಿ ಅನ್ನೋ ಅಂಶ ಬೇರೆ, ಆದರೆ ಸಂತೋಷ ಆಗಿರಲಿಲ್ಲ ಅವರಿಗೆ, ಪಾಂಡವರಿಗೂ ಸಂತೋಷ ಆಗಿರಲಿಲ್ಲ. ಆದರೆ ಇಲ್ಲಿ ಸಂತೋಷ ಪಟ್ಟರು ಅಂತ ಹೇಳ್ತಾನೆ ಇವನು. ಆಸೀತ್ ಪರಮಕೋ ಹರ್ಷ ಅಂತ ಮತ್ತೆ ಹೇಳ್ತಾನೆ, ಸಾಮಾನ್ಯ ಸಂತೋಷ ಅಲ್ಲ, ಪರಮಹರ್ಷ ಆಗಿತ್ತು ಅಂತ, ಬಹಳ ಸಂತೋಷ ಆಗಿತ್ತು. ಆದರೆ ಉಳಿದ ವೀರರ ಕಣ್ಣಿನಲ್ಲಿ ನೀರು ಹರಿತಾ ಇತ್ತು ಅಂತ ಹೇಳ್ತಾನೆ. ಇತರೇಶಾಂತು ವೀರಾಣಾಂ ನೇತ್ರೇಭ್ಯ ಪ್ರಾಪತ ಜಲಂ, ಉಳಿದವರು ಕಣ್ಣೀರು ಹಾಕತಾ ಇದ್ರು ಅಂತ. ಉಳಿದವರು ಅಂದರೆ ಈಗ ಹೇಳ್ತಾ ಇರೋದು ಶತ್ರು ಸೈನ್ಯ ಅಲ್ಲ, ಪಾಂಡವರ ಸೈನ್ಯದ ಬಗ್ಗೆ ಹೇಳ್ತಾ ಇಲ್ಲ ಅವನು. ಇಲ್ಲಿ ಇದ್ದ ನಿನ್ನವರು ಅಂದರೆ ನಿನ್ನ ಮಕ್ಕಳು ಖುಷಿ ಪಡ್ತಾ ಇದ್ರು, ಆದರೆ ಅಲ್ಲಿದ್ದ ಉಳಿದ ವೀರರು ಅಳ್ತಾ ಇದ್ರು ಅಂತ, ಕೌರವ ಸೈನ್ಯದಲ್ಲೇ ಇದ್ದವರು ಅಂತ. ಆಕಾಶದಲ್ಲಿ ಕುಳಿತು ನೋಡ್ತಾ ಇದ್ರು ಅಂತ ಬರುತ್ತಲ್ಲ, ಈ ಎಲ್ಲ ಯುದ್ಧಗಳಲ್ಲೂ ಬರುತ್ತೆ. ಆಕಾಶದಲ್ಲಿ ಕುಳಿತು ದೇವತೆಗಳು, ಋಷಿಗಳು, ಯಕ್ಷರು, ಗಂಧರ್ವರು, ಕಿನ್ನರರು, ಕಿಂಪುರುಷರು ಇಂಥವರೆಲ್ಲ ಮೇಲೆ ಕುಳಿತು ಯುದ್ಧವನ್ನು ನೋಡ್ತಾ ಇದ್ರು ಅಂತ. ಅವರಲ್ಲಿ ಆಕ್ರೋಶ ಇತ್ತಂತೆ, ಅಳು ಇತ್ತಂತೆ. ಮೇಲೆ ಇದ್ದವರು ಅಳ್ತಾ ಇದ್ರು ಅಂತ. ಅವರು ಸುಮ್ಮನೆ ನೋಡ್ತಾರೆ ಅಷ್ಟೇ, ಅವರು ಎಂಟರ್ಟೈನ್ಮೆಂಟ್ ಅನ್ನೋ ಥರ ನೋಡ್ತಾರೆ ಮೇಲಿದ್ದವರು, ಅವ್ರಿಗೇನು ಆಗ್ಬೇಕಾಗಿಲ್ಲ ಇಲ್ಲಿ. ಯಾಕೆಂದ್ರೆ ಮರಣ ನಂತರ ಏನು ಅಂತಲೂ ಅವ್ರಿಗೆ ಗೊತ್ತಿದೆ, ಇಷ್ಟೇ ಬದುಕಲ್ಲ ಅಂತ. ಹಾಗಾಗಿ ಅವರೇನು ಫೀಲ್ ಮಾಡ್ಕೋಬೇಕಾಗಿಲ್ವಲ್ಲ. ಆದರೆ ಅಲ್ಲಿ ಅಭಿಕ್ರೋಶ ಇತ್ತಂತೆ, ಅಳು ಆಕ್ರಂದನ ಇತ್ತಂತೆ ಆ ಅಂತರಿಕ್ಷದಲ್ಲಿ. ಅಲ್ಲಿ ಮಾತು ಕೇಳಿ ಬಂತಂತೆ, ದ್ರೋಣ ಕರ್ಣ ಮುಖೈ ಷಡ್ಭಿಹಿ ಧಾರ್ತರಾಷ್ಟ್ರೈಹಿ ಮಹಾರಥೈಹಿ ಏಕೋಯಂ ನಿಹತಶೇತೆ ನೈಷ ಧರ್ಮೋ ಮತೋಹಿನಃ. ದ್ರೋಣರಂತಹ ಕರ್ಣನಂತಹ 6 ಜನ ಮಹಾರಥರು ಸೇರಿ ಒಬ್ಬನನ್ನ ಕೊಂದ್ರಲ್ಲ, ಇದು ಧರ್ಮ ಅಂತ ನಮಗನ್ಸೋದಿಲ್ಲ ಅನ್ನೋ ಮಾತು ಅಲ್ಲಿ ಕೇಳಿಬಂತಂತೆ. ಅಭಿಮನ್ಯು ಬಿದ್ದ ಸತ್ತ ಅನ್ನೋದು ಪಾಂಡವರಿಗೆ ಗೊತ್ತಾಯಿತು, ಆಚೆ ಸೈನ್ಯಕ್ಕೆ. ಅಲ್ಲಿ ಇಡೀ ಸೈನ್ಯ ಓಡೋದಕ್ಕೆ ಆರಂಭ ಮಾಡಿಬಿಡತ್ತೆ, ಹಿಂದಿರುಗಿ ಓಡೋದಕ್ಕೆ ಆರಂಭ ಮಾಡುತ್ತೆ. ದುಃಖ ಅಂತ ಮಾತ್ರ ಅಲ್ಲ, ನಿಲ್ಲೋದೇ ಇಲ್ಲ. ಧರ್ಮರಾಜ ನಿಂತು ನೋಡ್ತಾ ಇರ್ತಾನೆ ಯುಧಿಷ್ಠಿರ, ಧರ್ಮರಾಜಸ್ಯ ಪಶ್ಯತಃ ಅಂತ ನೋಡ್ತಾ ಇರುವಾಗಲೇ ಇಡೀ ಸೈನ್ಯ ಹಿಂದಿರುಗಿ ಓಡತ್ತೆ. ಅದನ್ನು ನೋಡಿ ಅವನು ಹೇಳ್ತಾನೆ, ಯುಧಿಷ್ಠಿರ ಹೇಳ್ತಾನೆ, ಸ್ವರ್ಗಮೇಷಗತಶೂರಃ ಯೋಹತೋ ನಾಪರಾಂಗುಖಃ ಅಂತ. ಅವನು ಸ್ವರ್ಗಕ್ಕೆ ಹೋಗಿದ್ದಾನೆ, ಅವನು ಪಲಾಯನ ಮಾಡಿಲ್ಲ, ಶೂರನಾಗಿ ಸತ್ತು ಸ್ವರ್ಗ ಸೇರಿದನೇ ಹೊರತು ಓಡಿ ಹೋಗಿಲ್ಲ ಅವನು. ಯಾಕೆ ಹೆದರಿ ಓಡ್ತಾ ಇದ್ದೀರಿ ಅಂತ ಕೇಳ್ತಾನೆ. ಹಾಗಾಗಿ ಹೆದರಿ ಓಡಬೇಡಿ, ನಿಲ್ಲಿ, ಶತ್ರುಗಳನ್ನು ಗೆಲ್ಲಬೇಕಿದೆ ನಾವು ಅಂತ. ಅಂದರೆ ಅವನೇನು ಮಾಡಿದ್ನೋ ಅದನ್ನು ಮಾಡಬೇಕೇ ಹೊರತು ಅದಕ್ಕೆ ವಿರುದ್ಧವಾದದ್ದಲ್ಲ ಅಂತ.
ಹಾಗೆ ಹೇಳಿ ಅವನನ್ನು ನಿಲ್ಲಿಸ್ತಾನೆ. ಅಂದರೆ ಅವನನ್ನು ಸೇರಿ ಎಲ್ಲರಿಗೂ ದುಃಖ ಆಗತ್ತೆ. ಯುಧಿಷ್ಠಿರ ಹೇಳ್ತಾನೆ, ಹಾಗೆ ಸತ್ತಿಲ್ಲ ಅವನು, ಸಾಯುವ ಮೊದಲು ಎಂತೆಂಥವರನ್ನೆಲ್ಲ ಕೊಂದಿದ್ದಾನೆ ಅಂತ. 10,000 ಮಹಾವೀರರನ್ನು ಕೊಂದಿದ್ದಾನೆ ಅಂತ ಹೇಳ್ತಾನೆ ಯುಧಿಷ್ಠಿರ. ಹತ್ವಾ ದಶಸಹಸ್ರಾಣಿ ಅಂತ. ಎಷ್ಟು ಜನರನ್ನು ಕೊಂದ, ಯಾರನ್ನೆಲ್ಲ ಕೊಂದ ಅಂತ ಒಂದಿಷ್ಟು ಹೆಸರುಗಳು ಬಂತಲ್ಲ. ಆದರೆ ಅವನು ಕೊಂದಿದ್ದು 10,000 ಮಹಾವೀರರನ್ನ ಅಂತ, ಪದಾತಿಗಳನ್ನ ಅಂತಲ್ಲ. ಅಷ್ಟು ಜನರನ್ನು ಕೊಂದಿದ್ದ ಬೆಳಗ್ಗೆಯಿಂದ ಅಷ್ಟೊತ್ತಿನವರೆಗೆ. ಅದರಲ್ಲೂ ಕೌಸಲ್ಯಂಚ ಮಹಾರಥಂ ಅಂತ ಕೋಸಲದ ಬೃಹದ್ಬಲನನ್ನು ಕೊಂದಿದ್ದಾನೆ ಅವನು. ಅವನು ಮಹಾರಥ ಅಂದರೆ ಅವತ್ತಿನ ಮಹಾಯೋಧರ ಪಟ್ಟಿ ಮಾಡಿದರೆ ಅವನು ಒಬ್ಬ ಕಾಣಿಸ್ಕೊಳ್ಳೋನು, ಅಂಥವನು ಕೊಂದಿದ್ದಾನೆ. ಹಾಗಾಗಿ ಕೃಷ್ಣ ಮತ್ತು ಅರ್ಜುನ ಇಬ್ಬರಿಗೆ ಸಮನಾಗಿದ್ದಾನೆ ಅವನು ಅಂತ, ಇಬ್ಬರಿಗೆ ಸಮನಾಗಿ ಕಾಣಿಸ್ಕೊಂಡಿದ್ದಾನೆ ಅಂತ. ಹಾಗಾಗಿ ರಥ, ಕುದುರೆ, ಆನೆ ಸಾವಿರ ಸಾವಿರ ಇವುಗಳನ್ನು ಕೊಂದು ಅವಿತೃಪ್ತ ಅಂತ, ಇಷ್ಟು ಶತ್ರುನಾಶ ಮಾಡಿದರೂ ತೃಪ್ತಿ ಕಾಣದೆ ಅವನು ಹಾಗೆ ಯುದ್ಧ ಮಾಡದವನು, ಅವನು ಪುಣ್ಯ ಮಾಡಿದಾನೆ, ಅವನ ಬಗ್ಗೆ ಅಳಬಾರದು ಅಂತ ಹೇಳ್ತಾನೆ. ಹೇಳ್ತಾನೆ ಅಂದರೆ ಹೇಳ್ಕೊಳ್ತಾನೆ ಅಂತ ಅರ್ಥ ಅಷ್ಟೇ, ಯಾಕೆಂದ್ರೆ ಅವನಿಗೆ ದುಃಖ ಆಗಿದೆ ಅದೆಷ್ಟು. ಇಷ್ಟಾಗ್ತಾ ಇದ್ದ ಹಾಗೆ ಕತ್ತಲ ಆಗತ್ತೆ, ಸೂರ್ಯಾಸ್ತ ಆಗತ್ತೆ. ಶಿಬಿರಕ್ಕೆ ಹಿಂದಿರುಗೋಣ ಅಂತ ಯುಧಿಷ್ಠಿರ ಹೇಳ್ತಾನೆ. ಹಾಗಾಗಿ ಯುದ್ಧ ಮುಗಿಸಿ ಶಿಬಿರಕ್ಕೆ ಹಿಂದಿರುಗುತ್ತಾರೆ ಅವರು.
ಅರ್ಜುನಂದೆಲ್ಲೂ ಇನ್ನೂ ಬಂದಿಲ್ಲ,
ಇನ್ನೂ ಬರಬೇಕು. ಅವನ ಯುದ್ಧ ಅಲ್ಲಿ ನಡೀತಾನೇ ಇದೆ. ಅವನು ಇನ್ನೂ ಸ್ವಲ್ಪ ಹೊತ್ತಾದ ಮೇಲೆ ಬರ್ತಾನೆ, ಅವನಿಗೆ ಗೊತ್ತೇ ಇಲ್ಲ ಇದು ಯಾವುದು.
Yes sir. So ಅಲ್ಲಿಗೆ ನಾವು ಮಹಾಭಾರತ ಯುದ್ಧದಲ್ಲಿ ಚಕ್ರವ್ಯೂಹದ ಪ್ರಸಂಗವನ್ನು ಮುಗಿಸಿದ್ವಿ. ಹೇಗೆ ಅಭಿಮನ್ಯುನ ಅವಸಾನ ಆಯಿತು ಅನ್ನೋದನ್ನು ನಾವು ನೋಡಿದ್ವಿ. ಸೊ ಇದು ಅಂದರೆ ಇಡೀ ಕೌರವ ಪಾಂಡವ ಪಾಳ್ಯಕ್ಕೆ ದುಃಖ ಆಗಿರೋದು ದುಃಖಿಸಿದ್ದು ನೋಡಿದ್ವಿ. ಆದರೆ ಆತನ ತಂದೆ ಅರ್ಜುನನಿಗೆ ಈ ಅರ್ಜುನ್ ರಿಯಾಕ್ಷನ್ ಹೇಗಿರುತ್ತೆ, ಆತ ಹೇಗೆ ಇದ್ರ ಬಗ್ಗೆ ಮಾತಾಡ್ತಾನೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸೋಣ. ಮುಗಿಸೋಕ್ಕಿಂತ ಮುಂಚೆ ಈ ಎಲ್ಲವನ್ನು ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದ ಒಂದು ಅದ್ಭುತವಾದ ಎಪಿಸೋಡ್ ನೋಡಿದ್ವಿ. ಚಕ್ರವ್ಯೂಹವನ್ನು ಹೃದಯ ಕಲಕುವಂಥ ಎಪಿಸೋಡ್ ಅದು, ಬರೀ ಅದ್ಭುತ ಮಾತ್ರ ಅಲ್ಲ. ಸೊ ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಮತ್ತು ಪ್ರಶ್ನೆಗಳು ಕಮೆಂಟ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.